Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೂಡ ಅಲ್ಲೂ ಸಮಸ್ಯೆಗಳಾಗಿತ್ತು. ಬಟ್ ಈ ಬಾರಿ ಎಷ್ಟು ಸಮಸ್ಯೆ ಯಾವಾಗಲೂ ಆಗಿರಲಿಲ್ಲ ಬಿಗ್ ಬಾಸ್ಗೆ. ಜಾಲಿವುಡ್ ಸ್ಟುಡಿಯೋಸ್ನ ಗೇಟ್ ಸಿ ಮಾತ್ರ ಓಪನ್ ಮಾಡಿರೋದು. ಡಿಸಿಎಂ ಡಿಕೆಶಿ ಆದೇಶದ ಮೇರೆಗೇನೆ ಗೇಟ್ ಓಪನ್ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಿಗ್ ಬಾಸ್ ಶೋನ ಕೆಲಸಗಳಿಗೆ ಗೇಟ್ ಓಪನ್ ಮಾಡಿಸಿದ್ದೇವೆ. ಬೆಂಗಳೂರು ದಕ್ಷಿಣ ಡಿಸಿ ಯಶವಂತ್ ವಿ ಗುರುಕರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಖುದ್ದಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರೇ ಓಪನ್ ಮಾಡಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಅವರೇ ಕರೆ ಮಾಡಿ ಇದನ್ನು ಹೇಳಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಯಾಕಂದ್ರೆ ಈ ಬಿಗ್ ಬಾಸ್ ಕ್ಲೋಸ್ ಮಾಡೋದಕ್ಕೆ ಅಥವಾ ಬೀಗ ಹಾಕೋದಕ್ಕೆ ರೀಸನ್ನೇ ಡಿಕೆ ಶಿವಕುಮಾರ್ ಅನ್ನೋ ಥರ ಆಗ್ಬಿಟ್ಟಿತ್ತು. ನಟ್ಟು ಬೋಲ್ಟು ಟೈಟು ಅನ್ನೋದೊಂದು ಸ್ಟೇಟ್ಮೆಂಟ್ ಇತ್ತಲ್ಲ, ಅದು ಇಲ್ಲಿವರೆಗೂ ತಂದು ನಿಲ್ಲಿಸಿದೆ ಅಂತ ಕಿಚ್ಚ ಸುದೀಪ್ ಫ್ಯಾನ್ಸ್ ಎಲ್ಲರೂ ಕೂಡ ಡಿಸಿಎಂ ಮೇಲೆ ಗರಂ ಆಗ್ಬಿಟ್ಟಿದ್ರು. ಸೊ ಫೈನಲಿ ಇದೀಗ ಓಪನ್ ಮಾಡಿಸಿದ್ದು ಅವರೇ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಓಕೆ, ಡಿಸಿಎಂಗೆ ಯಾವಾಗ ಎಲ್ಲವೂ ಅವ್ರ ತಲೆ ಮೇಲೆ ಬರ್ತಾ ಇದೆ, ಇದು ಯಾಕೋ ಸರಿ ಹೋಗ್ತಾ ಇಲ್ಲ ಅಂತ ಅನ್ಸೋಕೆ ಶುರು ಆಯಿತು, ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟರು, ಇದಕ್ಕೂ ನಂಗೂ ಸಂಬಂಧವೇ ಇಲ್ಲ, ಈ ಥರ ಬೀಗ ಹಾಕಿದ್ದಾರೆ ಅಂದಿದ ತಕ್ಷಣ ನಾನೇ ಡಿಸಿ ಅವ್ರಿಗೆ ಕೇಳಿದ್ದೀನಿ, ಯಾಕೆ ಇಷ್ಟು ತರಾತುರಿಯಲ್ಲಿ ಬೀಗ ಹಾಕಿದ್ದೀರಾ, ಒಂದು ಸ್ವಲ್ಪ ಅವಕಾಶವನ್ನು ಮಾಡಿಕೊಡಿ ಅಂತ ನಾನೇ ಹೇಳಿದ್ದೀನಿ, ನಾನು ಯಾಕೆ ಬೀಗ ಹಾಕ್ಸ್ಲಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದರು. ಸೊ ಇದೀಗ ಖುದ್ದಾಗಿ ಡಿಕೆ ಶಿವಕುಮಾರ್ ಅವರೇ ಬೀಗ ಓಪನ್ ಮಾಡಿಸಿದ್ದಾರೆ ಎನ್ನುವುದನ್ನು ಕೂಡ ಹೇಳಲಾಗ್ತಾ ಇದೆ. ಇಲ್ಲಿರುವಂಥ ಮಾಹಿತಿ ಖುದ್ದಾಗಿ ಸುದೀಪ್ ಕೂಡ ಕರೆ ಮಾಡಿ ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದಾರೆ ಡಿಕೆ ಶಿವಕುಮಾರ್ ಅವ್ರಿಗೆ. ಯಾವಾಗ ಡಿಕೆ ಶಿವಕುಮಾರ್ ಅವ್ರ ಮೇಲೆ ಎಲ್ಲ ಆರೋಪಗಳು ಬರೋದಕ್ಕೆ ಶುರು ಆಯಿತು, ರಾಜಕೀಯವಾಗಿ ಚರ್ಚೆಗಳಾಗೋದಕ್ಕೆ ಶುರು ಆಯಿತು, ಜೆಡಿಎಸ್ನವ್ರು ಮುಗಿಬಿದ್ಬಿಟ್ರು, ಕುಮಾರಸ್ವಾಮಿ ಅವರು ಇದಕ್ಕೆಲ್ಲ ಡಿಕೆ ಶಿವಕುಮಾರ್ ಅವರೇ ಕಾರಣ ಅನ್ನೋದಕ್ಕೆ ಶುರು ಮಾಡಿದ್ರು. ಆಗ ಖುದ್ದಾಗಿ ಇದನ್ನು ಬಗೆಹರಿಸುವಂಥ ನಿಟ್ಟಿನಲ್ಲಿ ಡಿಕೆಶಿ ಅವರೇ ಮುಂದಾಗಿದ್ದಾರೆ.